Hi, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಲಾಸ್ಟ್ ವಿಡಿಯೋ ಒಂದು ವಿಡಿಯೋದಲ್ಲಿ ನಾನು ಇದು ಬ್ಲೌಸ್ನ ಮನೆಯಲ್ಲೇ ವರ್ಕ್ ನಾನು ಮಾಡ್ಕೊಂಡಿದ್ದನ್ನು ತೋರಿಸಿದ್ದೆ. ಇದು ಸಿಂಧಿ ಟಾಕಿ ಅಂತ. ಇದು ಸಿಂಪಲ್ಲಾಗಿ ಯಾವ ರೀತಿ ಹಾಕೋಬೇಕು ಅಂತ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಜಸ್ಟ್ ಇದು ಸಿಂಪಲ್ಲಾಗಿ ಒಂದೊಂದು ಬುಟ್ಟ ಹಾಕ್ಕೊಂಡಿದ್ದೀನಲ್ಲ, ಇದನ್ನು ನಾನು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸಿಂಧಿ ಟಾಕಿ ಅಥವಾ ಸಿಂಧಿ ಸ್ಟಿಚ್ ಅಂತ ಕರೀತಾರೆ. ಇದನ್ನು ಜಾಸ್ತಿ ಆವಾಗಲೆಲ್ಲ ಹಿಂದಿನ ಕಾಲದಲ್ಲೆಲ್ಲ ಜಾಸ್ತಿ ಇದನ್ನು ಕ್ಲಾತು, ಟೇಬಲ್ ಕ್ಲಾತು ಆ ಥರ ಅದ್ರ ಮೇಲೆ ವರ್ಕ್ ಮಾಡ್ತಿದ್ರು. ಈಗೀಗ ಟ್ರೆಂಡಿಂಗ್ ನಡೆದಿದೆ. ಇದನ್ನು ಡ್ರೆಸ್ ಮೇಲೆ, ಆಮೇಲೆ ಬ್ಲೌಸ್ ಮೇಲೆ, ಸೀರೆ ಮೇಲೆ ಈ ಥರ ಎಲ್ಲ ವರ್ಕ್ ಈಗ ಹಾಕ್ತಾಯಿದ್ದಾರೆ. ಅದಕ್ಕೆ ನಾನು ಸಿಂಪಲ್ಲಾಗಿ ಅಂದರೆ ಬೇಸಿಕ್ಕಾಗಿ ಯಾವ ರೀತಿ ಹಾಕಬೇಕು ಅಂತ ಇದನ್ನು ತೋರಿಸ್ತೀನಿ. ಇದು 2 ಸ್ಟೆಪ್ ಬರುತ್ತೆ. ಒಂದನೇ ಸ್ಟೆಪ್ಪು ನೀವು ನೀಟಾಗಿ ಹಾಕ್ಕೊಂಡ್ರೇ ಎರಡನೇ ಸ್ಟೆಪ್ ಕರೆಕ್ಟಾಗಿ ಹಾಕ್ಕೊಳಕ್ಕೆ ಬರೋದು. ಅದಕ್ಕೆ ಇದನ್ನು ಚಿಕ್ಕ ಚಿಕ್ಕದು ಮೊದಲು ಕಲ್ತ್ಕೊಂಡ್ರೆ ನೀವು ಆಮೇಲೆ ಈ ಥರ ಫುಲ್ಲು ದೊಡ್ಡದು ಡಿಸೈನ್ ಎಲ್ಲ ಕಲ್ತ್ಕೊಬೋದು. ಈಗ ನಾನು ಸಿಂಪಲ್ಲಾಗಿ ಇದನ್ನು ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ಕೊಡ್ತೀನಿ. ಹಾಗಾದರೆ ಅದಕ್ಕೆ ಮೊದಲು ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಹೊಸಬ್ರು ಅವರೆಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಇದೇ ರೀತಿ ಕೆಲವು ಚಿಕ್ಕ ಚಿಕ್ಕದು ವರ್ಕ್ ಮಾಡೋ ಬ್ಲೌಸ್ದು ಡಿಸೈನ್ಗಳನ್ನ ಹೇಳ್ಕೊಡ್ತೀನಿ, ಅದು ನಿಮಗೂ ಯೂಸ್ ಆಗ್ಬೋದು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಹಾಗೆ ಎಂಡಲ್ಲಿ ಫುಲ್ ವಿಡಿಯೋ ನೋಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು ಅಂತ. ಹಾಗಾದರೆ ಬನ್ನಿ ಈಗ ಇದನ್ನು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ಈ ವರ್ಕ್ ಹಾಕೋಕ್ಕೆ ಏನು ಬೇಕು ಅಂದರೆ ಈ ರೀತಿ ಕಾಟನ್ ಥ್ರೆಡ್ ತೊಗೊಂಡಿದ್ದೀನಿ ನಾನು. ಆರೆಳೆ ದಾರ ಇದು ಕಾಟನ್ದು. ಇದನ್ನು ಟೇಬಲ್ ಕಾಟನ್ ಬಟ್ಟೆ ಮೇಲೆ ಹಾಕಬೇಕಾದ್ರೆ ನೀವು ಈ ಥರನೇ ಥ್ರೆಡ್ ಯೂಸ್ ಮಾಡಬೇಕು. ಬಟ್ ನಿಮ್ಗೆ ನೀಟಾಗಿ ಕಾಣಲಿ ಅಂತ ನಾನು ಒಂದು ಸ್ವಲ್ಪ ದಪ್ಪಗಿರೋದು ಈ ಥರ ಕಾಟನ್ ಥ್ರೆಡ್ ತೊಗೊಂಡಿದ್ದೀನಿ. ನೀವು ಬ್ಲೌಸ್ ಮೇಲೆ ಹಾಕ್ಕೋಬೇಕು ಅಂದರೆ ಸಿಲ್ಕ್, ರೇಷ್ಮೆದು ಸಿಲ್ಕ್ ಥ್ರೆಡ್ ಸಿಗುತ್ತಲ್ಲ ಕುಚ್ಚು ಕಟ್ಟೋಕ್ಕೆ, ಅದೇ ಬ್ಲೌಸ್ ಮೇಲೆ ವರ್ಕ್ ಹಾಕೋಕ್ಕೆ ಯಾವ ಥ್ರೆಡ್ ಯೂಸ್ ಮಾಡ್ಕೋತೀರಲ್ಲ ಅದನ್ನೇ ನೀವು ವೈಟ್ ಕಲರ್ದು ಯೂಸ್ ಮಾಡಿ. ಯಾಕಂದರೆ ಅದು ಸ್ವಲ್ಪ ಶೈನಿಂಗ್ ಇರುತ್ತೆ, ಬ್ಲೌಸ್ ಮೇಲೆ ಹಾಕಿದಾಗ ಅದು ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನೀವು ಅದನ್ನೇ ಯೂಸ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಇದು ನಿಮಗೆ ಚೆನ್ನಾಗಿ ಕಾಣಲಿ ಅಂತ ಇದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಕಟ್ಟರು, ಆಮೇಲೆ ಮಾರ್ಕರು, ವೈಟ್ ಮಾರ್ಕರ್ ತೊಗೊಂಡಿದ್ದೀನಿ, ಇದು ಪೆನ್ಸಿಲು. ಆಮೇಲೆ ನೀಡಲಲ್ಲಿ ನಾನು ಇದು ಆರೆಳೆ ದಾರ ಇರುತ್ತೆ, ಇದರಲ್ಲಿ 6 ಲೇಯರ್ ಇರುತ್ತಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಹಾಕ್ಕೋಬೋದು. ಬೇಡ ಅಂದರೆ ಇದನ್ನು ಫುಲ್ಲು ಇದೇ ರೀತಿಯೂ ಯೂಸ್ ಮಾಡ್ಬೋದು. ಇದು ಒಂದೇ ಫುಲ್ ಯೂಸ್ ಮಾಡಿದರೆ ಸ್ವಲ್ಪ ದಪ್ಪ ಆಗುತ್ತೆ. ಬ್ಲೌಸ್ ಮೇಲೆ ಹಾಕಬೇಕಾದ್ರೆ ನೀವು ಸ್ವಲ್ಪ ಸೂಕ್ಷ್ಮ ಅಂದರೆ ಚಿಕ್ಕ ಚೆನ್ನಾಗಿ ನೀಟಾಗಿ ಬರಬೇಕಲ್ವ, ಅದಕ್ಕೆ ನೀವು ಇಷ್ಟು ದಪ್ಪ ಯೂಸ್ ಮಾಡೋಕ್ಕಾಗಲ್ಲ. ನಾನು ಅದಕ್ಕೆ ಇದರಿಂದ ಮೂರೆಳೆ ದಾರನ ತಕ್ಕೊಂಡು ಈ ನೀಡಲಲ್ಲಿ ಪೋಣಿಸಿಟ್ಕೊಂಡಿದ್ದೀನಿ. ಅಂದರೆ ಇದನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಆಮೇಲೆ ಈ ರೀತಿ ಫ್ರೇಮ್ ರಿಂಗ್ ತೊಗೊಂಡಿದ್ದೀನಿ ಇದನ್ನು. ಬಟ್ ಈ ಸ್ಟಿಚ್ ಹಾಕಬೇಕಾದ್ರೆ ನಿಮಗೆ ರಿಂಗ್ ಬೇಕೇ ಬೇಕು, ಹಾಗೆ ಹಾಕೋಕ್ಕಾಗಲ್ಲ, ನೀಟು ಬರಲ್ಲ ಅದು. ಬನ್ನಿ ಹಾಗಾದರೆ ಇದನ್ನು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಇದೇ ಬ್ಲೌಸ್ ಮೇಲೆ ಹಾಕಿ ತೋರಿಸ್ತೀನಿ, ಯಾಕಂದರೆ ಸಿಲ್ಕ್ ಬಟ್ಟೆ ಮೇಲೆ ಹಾಕಿ ತೋರಿಸಿದರೆ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ನಾನು ಜಸ್ಟ್ ಇದು ಒಂದು ಮಾತ್ರ ಇವತ್ತು ಈ ವಿಡಿಯೋದಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲಾದರೂ ಒಂದು ಕಡೆ ಇದನ್ನು ಹಾಕೋತಾ ಇದ್ದೀನಿ. ಮೊದಲಿಗೆ ನಾನು ಈ ಬ್ಲೌಸ್ ಮೇಲೆ ಇದನ್ನು ರಿಂಗು ಅಟ್ಯಾಚ್ ಮಾಡ್ಕೋತೀನಿ. ಇಲ್ಲ ಅಂದರೆ ನೀವು ಫಸ್ಟ್ ಸ್ಟಾರ್ಟಿಂಗ್ ಕಲ್ಕೋಬೇಕು ಅಂದರೆ ನೀವು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಅಲ್ವಾ ಸಿಲ್ಕ್ ಬಟ್ಟೆ ಮೇಲೇನೂ ಇದನ್ನು ಟ್ರೈ ಮಾಡ್ಬೋದು. ನೋಡಿ, ನಾನು ಈ ರೀತಿ ರಿಂಗಿಗೆ ಫುಲ್ಲು ಇದನ್ನು ಟೈಟಾಗಿ ಫಿಟ್ ಮಾಡಿಟ್ಕೊಂಡೆ. ಈಗ ಇದ್ರ ಮೇಲೆ ನೀವು ಎಲ್ಲಿ ಹಾಕೋತೀರೋ ಅಲ್ಲಿ ಮೊದಲೇ ಪ್ರಿಂಟ್ ಮಾಡ್ಕೋಬೇಕು. ನಾನೀಗ ಒಂದೇ ಸಿಂಗಲ್ ಹಾಕೋದ್ರಿಂದ ರಿಂಗ್ ಹಾಕ್ಕೊಂಡ್ಬಿಟ್ಟು ಇದ್ರ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ಆದರೆ ಮೊದಲು ಇದನ್ನು ನಿಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲನ್ನು ಡ್ರಾ ಮಾಡ್ಕೊಂಬಿಡಿ. ಡ್ರಾ ಮಾಡ್ಕೊಳ್ಳಿ, ಅಥವಾ ಡ್ರೆಸ್ಸಿಂಗ್ ಪೇಪರ್ ಇಟ್ಟು ಮಾಡ್ಕೋತಾರಲ್ಲ ಆ ರೀತಿಯೂ ಮಾಡ್ಕೋಬೋದು. ಇದು ಒಂಥರ ಸ್ಕ್ವೇರಾಗಿ ಬರಬೇಕು, ಈ ರೀತಿ ಲೈನ್ ಹಾಕ್ಕೊಳ್ಳಿ. ಇದು ಎಲ್ಲ ರೀತಿ ಬಾಕ್ಸ್ ಥರ ಬರಬೇಕು, ಈ ರೀತಿ ಎಲ್ಲ ಕಡೆಯೂ ಸೇಮು. ಇದು ತುಂಬ ಇಷ್ಟು ಅಗ್ಲಕ್ಕೆ ಹಾಕ್ಕೋಬಾರ್ದು. ನಾನು ನಿಮ್ಗೆ ನೀಟಾಗಿ ಕಾಣಲಿ ಅಂತ ಇದನ್ನು ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಚಿಕ್ಕದು ಹಾಕ್ಕೊಂಡ್ರೆ ಅಂದರೆ ಇದು ಫುಲ್ ಫಿಲ್ ಮಾಡಿದಾಗ ಫುಲ್ ಕವರ್ ಆಗಬೇಕು, ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಡ್ರಾ ಮಾಡ್ಕೋಬೇಕು. ಈ ರೀತಿ ಡ್ರಾ ಆದಮೇಲೆ ನಾನು ಇದು ದಾರದಲ್ಲಿ ಮೂರೆಳೆ ದಾರನ ಪೋಣಿಸಿಟ್ಕೊಂಡಿದ್ನಲ್ಲ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಕೊನೆಗೆ ಒಂದು ನಾಟ್ ಹಾಕ್ಕೊಂಡು ಈಗ ಸ್ಟಾರ್ಟ್ ಮಾಡ್ತೀನಿ. ಇದು ಕೆಳಗಡೆಯಿಂದ ಥ್ರೆಡ್ನ ತೊಗೊಂಬಂದು ಆಮೇಲೆ ಈ ಕಾರ್ನರಲ್ಲಿ ಈ ರೀತಿಯೇ ತಗೋಬೇಕು. ಇದು ತಗೊಂಡು ದಾರನ ಈ ಕಡೆ ಹಾಕ್ಕೊಳ್ಳಿ. ಸೂಜಿ ಆದರೂ ದಾರದ ಒಳಗಡೆಯಿಂದ ಎಳ್ಕೊಳ್ಳಿ. ಇದು ಇದೇ ರೀತಿ ಹಾಕ್ಕೋಬೇಕು, ಯಾಕಂದರೆ ನೀವು ನೆಕ್ಸ್ಟ್ ಸ್ಟೆಪ್ ಹಾಕಬೇಕಂದ್ರೆ ಇದು ಈ ರೀತಿ ಲಾಕ್ ಆಗಿರಬೇಕು ಈ ದಾರದ ಕೆಳಗಡೆ. ಈಗ ನಾನು ಮತ್ತೆ ಈ ಥರ ರಿಂಗ್ ತಿರ್ಸ್ಕೊಂಡು ಇಲ್ಲಿ ಹಾಕೋತೀನಿ. ಮತ್ತು ಈ ದಾರನ ಈ ಕಡೆ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡಬೇಕು. ನೀವು ಪ್ರತಿ ಸರ್ತಿ ರಿಂಗನ್ನ ಈ ಥರ ತಿರುಗಿಸ್ಕೊಳ್ಳೇಬೇಕಾಗುತ್ತೆ. ಮತ್ತೆ ಎಳ್ಕೊಂಡು ಹಿಂಗೆ ಹಾಕ್ಕೊಂಡಲ್ಲ, ಇದು ಇಲ್ಲಿ ಈ ರೀತಿ ಬಂದಿರಬೇಕು. ಇದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹಾಕಬೇಕಾದ್ರೆ ಗೊತ್ತಾಗುತ್ತೆ. ಈಗ ಇದು ಹಿಂಗೆ ಬಂದು ಈಗ ಮತ್ತೆ ನಾವು ಈ ಬ್ಲಾಕ್ನ ಬಾಕ್ಸ್ ಇದೆಲ್ಲ ಇದನ್ನು ಕವರ್ ಮಾಡ್ಕೋಬೇಕು. ಮತ್ತು ಹಿಂಗೆ ಎಳ್ಕೊಂಡು ಪ್ರತಿ ಕಾರ್ನರ್ಗೂ ನೀವು ಇದೇ ರೀತಿ ಹಾಕ್ಕೊಂಡು ಹೋಗಬೇಕು. ನೀವು ಫಸ್ಟ್ ಸ್ಟೆಪ್ಪು ಕರೆಕ್ಟಾಗಿ ಬಂದ್ರೇ ಇದು ನೆಕ್ಸ್ಟ್ ಸ್ಟೆಪ್ ಹಾಕೋಕ್ಕೆ ಕರೆಕ್ಟಾಗಿ ಬರುತ್ತೆ. ನೀವೆಲ್ಲಾದರೂ ಸ್ವಲ್ಪ ಮಿಸ್ಟೇಕ್ ಆಗಿದ್ರೂ ಇದು ಸೆಕೆಂಡ್ ಸ್ಟೆಪ್ಪು ಹಾಕಕ್ಕೆ ಬರಲ್ಲ. ಆವಾಗ ನೀವು ಮತ್ತೆ ಕೆಳಗಡೆದು ಫಸ್ಟ್ ಸ್ಟೆಪ್ಪನ್ನ ನೀಟಾಗಿ ಹಾಕ್ಕೊಂಡು ಆಮೇಲೆ ಈ ರೀತಿ ಮಾಡಬೇಕು. ನೋಡಿ, ಈಗ ಇದಾಯ್ತಲ್ವ. ಇದು ಒಂದು ಸರ್ತಿ ಈ ಭಾಗ ಮೇಲ್ಗಡೆ ಬಂದರೆ ಇದು ಕೆಳಗಡೆ ಬಂದಿರಬೇಕು. ನೋಡಿ, ಈಗ ಇದು ದಾರ ಈ ದಾರದ ಮೇಲೆ ಬರುತ್ತೆ. ಈಗ ನಾನು ಇದನ್ನು ಕವರ್ ಮಾಡ್ಕೋತೀನಿ. ಈಗ ಆಯ್ತಲ್ವ. ಇದು ನಾನು ಕೈಲೇ ಪೆನ್ಸಿಲ್ ಡ್ರಾ ಮಾಡಿದ್ರಿಂದ ಸ್ವಲ್ಪ ದೊಡ್ಡದು ಚಿಕ್ಕದು ಆಗ್ಬೋದು, ಬಟ್ ನೀವು ಟ್ರೆಸ್ಸಿಂಗ್ ಪೇಪರ್ ಯೂಸ್ ಮಾಡಿ ಮಾಡಿದರೆ ಒಂದೇ ಥರ ಬರುತ್ತೆ. ಈಗ ನಾವು ಲಾಸ್ಟ್ ಒನ್ ಏನು ಮಾಡಬೇಕು ಅಂದರೆ, ಇದನ್ನು ಇಲ್ಲಿ ಹಾಕ್ಕೋಬೇಕಾದ್ರೆ ಈ ಥ್ರೆಡ್ಡು ಮೇಲಿದೆಯೋ ಕೆಳಗಿದೆ ನೋಡ್ಕೋಬೇಕು. ಒಂದು ಕೆಳಗೆ ಬಂದರೆ ಇದು ಮೇಲ್ ಬರಬೇಕು, ಯಾಕಂದರೆ ಈ ಸೈಡಲ್ಲಿ ಇದು ಕೆಳಗೆ ಬಂದಿದೆ ಅಲ್ವಾ, ಈ ದಾರದ ಕೆಳಗಡೆ ಇದೆ. ಅದಕ್ಕೆ ಆವಾಗ ನಾವು ಈ ಸೂಜಿನ ಈ ದಾರದ ಕೆಳಗಡೆ ಹಾಕ್ಕೊಂಡು ತಗೊಂಡು ಆಮೇಲೆ ಇಲ್ಲಿ ಹಾಕ್ಕೋಬೇಕು. ಆವಾಗ ಮಾತ್ರ ಇದು ಕರೆಕ್ಟಾಗಿ ಬರುತ್ತೆ. ಈ ರೀತಿ ಹಾಕ್ಕೊಂಡು ಈಗ ಇದು ಎಂಡ್ ಆಯ್ತಲ್ವಾ, ಇದು ಎಂಡು ದಾರನೂ ಅಷ್ಟೇ, ಇದು ಇಲ್ಲಿ ಮೇಲ್ ಬಂದಿದೆ ಅಲ್ವಾ, ಈಗ ಈ ದಾರದ ಮೇಲೆ ಹಾಕ್ಕೋಬೇಕು. ನೀವು ಅದನ್ನು ನೋಡ್ಕೊಂಡ್ಬಿಟ್ಟೆ ಹಾಕ್ಕೋಬೇಕು. ನೋಡಿ, ಈಗ ಈ ರೀತಿ ಇದು ಫಸ್ಟ್ ಈ ಥರ ಈ ರೀತಿ ಆಯಿತು. ಈಗ ನಾನು ಸೆಕೆಂಡ್ ಸ್ಟೆಪ್ಪು ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ. ಈ ಎರಡು ಕಾರ್ನರಿಂದ ಮತ್ತೆ ಮೇಲ್ ತಗೊಂಡು ಈಗ ಸೆಕೆಂಡ್ ಸ್ಟೆಪ್ ಹಾಕ್ಕೊಂತ ಹೋಗ್ತೀನಿ. ಇದು ನೀಡಲ್ ದಾರದ ಕೆಳಗಡೆ ನೀಡಲ್ ಹಾಕ್ಕೊಂಡು ಎಳ್ಕೊಳ್ಳಿ, ತುಂಬ ಎಳ್ಕೊಬಿಡಿ, ಜಸ್ಟ್ ಈ ಥರ ಬರೋ ರೀತಿ ಇರಬೇಕು. ಮತ್ತು ನಾವು ಇಲ್ಲಿ ಬರುತ್ತಲ್ಲ ಕೆಳಗಡೆ ಇದೆಯಲ್ಲ ದಾರ, ಈಗ ಈ ಕೆಳಗಡೆ ದಾರದಲ್ಲಿ ತಗೊಂಡು ಈಗ ನೀಡಲು ನಾವು ಬಟ್ಟೆಗೆ ಎಲ್ಲಿ ಚುಚ್ಕೊಳ್ಳಲ್ಲ, ಜಸ್ಟ್ ಈ ಮೇಲೆ ಫಸ್ಟ್ ಸ್ಟೆಪ್ ಹಾಕ್ಕೊಂಡಿದ್ದೆಲ್ಲ ಅದರಲ್ಲೇ ಹಾಕ್ಕೊಂಡು ಹೋಗ್ತೀವಿ. ನೀವು ನಾನು ಹೇಳಿದ ಅರ್ಥ ಆಗದೇ ಇದ್ದರೂ ಈ ವಿಡಿಯೋನ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಈಗ ಇದ್ರ ಕೆಳಗಡೆ ಈ ದಾರದ ಈ ದಾರದ ಕೆಳಗಡೆ ಈ ದಾರದ ಮೇಲ್ಗಡೆ ತಗೊಂಡು ನಾವು ಮತ್ತೆ ಇಲ್ಲಿದೆಯಲ್ಲ ಈ ದಾರದ ಕಡೆ ಕೆಳಗಡೆ ಸೇರಿಸ್ಕೋಬೇಕು. ಈ ರೀತಿ ಎಳ್ಕೊಂಡು ನೀವು ಹಂಗೆ ಕೈಯಿಂದ ಸ್ವಲ್ಪ ನೀಟ್ ಮಾಡ್ಕೋಬೇಕು. ಮತ್ತು ಈ ದಾರದಲ್ಲಿ ಈ ರೀತಿ ಸೇರಿಸ್ಕೊಂಡು ಮತ್ತೆ ಇದು ನೋಡಿ, ಇದು ಈ ರೀತಿ ಲಾಕ್ ಇದೆಯಲ್ಲ ಅದಕ್ಕೆ ಈ ರೀತಿ ಕೆಳಗಡೆ ಬೇಸಿಕಲಿ ನಾನು ಹಂಗೆ ಹಾಕ್ಕೊಂಡಿದ್ದು.
ಈಗ ಮತ್ತೆ ಈ ಥರ ನೀಟ್ ಮಾಡ್ಕೊಳ್ಳಿ. ಮತ್ತು ಈ ದಾರದ ಕೆಳಗಡೆ ಹಾಕ್ಕೊಂಡು ಈಗ ಮತ್ತೆ ನೀವು ಇಲ್ಲಿ ಕ್ರಾಸ್ ಇದೆಯಲ್ಲ, ಈ ದಾರ ಇರುತ್ತೆ ಇಲ್ಲಿ ಕೆಳಗಡೆ, ಆ ದಾರದ ಕೆಳಗಡೆ ಸೇರಿಸ್ಕೊಳ್ಳಿ. ಮತ್ತು ಈ ದಾರದ ಕೆಳಗಡೆ ಇದು ಇದೇ ರೀತಿ ಬರಬೇಕು. ಸೇಮ್ ಇಷ್ಟೇ ಇರೋದು, ಬಟ್ ಈ ರೀತಿ ಮಾಡ್ಕೊಂಡು ಹೋಗಬೇಕು. ನೀವು ಫಸ್ಟ್ ಸ್ಟೆಪ್ಪು ಮಾತ್ರ ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನಾಲ್ಕು ಕಡೆ, ಇದು ಮೂರು ಕಡೆ ಆಯ್ತಲ್ವ, ಇದು ಮೂರನೇದಾದಮೇಲೆ ನಾಲ್ಕನೇದು ಇದೇ ರೀತಿ ಬರಬೇಕು ಅಂದರೆ ನೀವು ಈ ದಾರದ ಕೆಳಗಡೆ ತಗೊಂಡು ಒಂದು ದಾರ ಮೇಲೆ ಒಂದು ಕೆಳಗೆ, ಆಮೇಲೆ ಇದು ಮತ್ತೆ ಇದನ್ನು ಮೇಲೆ ಬರಬೇಕು. ಆವಾಗ ಅದು ಫುಲ್ಲು ಕವರ್ ಆಗುತ್ತೆ. ನೋಡಿ, ಇದು ಒಂದು ಫುಲ್ಲು ಕವರ್ ಆಯಿತು. ಈಗ ಮತ್ತೆ ನೀವು ಇದನ್ನು ಈ ರೀತಿ ಕೆಳಗಡೆ ಹಾಕೋ, ನೀವು ಕೆಳಗಡೆ ಹಾಕಿದಾಗ ನೋಡಿ ಇದು ಈ ಕಡೆ ಬರಬಾರ್ದು, ಆಮೇಲೆ ಈ ಕಡೆನೂ ಹೋಗಲ್ಲ, ಆವಾಗ ಇದು ಲಾಕ್ ಆಗುತ್ತೆ. ಈ ರೀತಿ ಎಳ್ಕೊಂಡು ಈಗ ಮತ್ತೆ ಈ ಬಾಕ್ಸನ್ನ ಕವರ್ ಮಾಡ್ಕೊಳ್ಳೋಣ. ಮತ್ತು ಈ ಕ್ರಾಸಲ್ಲಿ ಕಾರ್ನರ್ಗೆ ಈ ರೀತಿ ತಗೊಂಡು ನೀವು ಗಮನ ಕೊಟ್ಟು ನೋಡ್ಕೊಳ್ಳಿ. ಸೆಕೆಂಡ್ ಸ್ಟೆಪ್ಪಲ್ಲಿ ನಾನು ಸೀರೆಗೆ ಅಂದರೆ ಬಟ್ಟೆಗೆ ಎಲ್ಲಿ ನೀಡಲ್ನ ಕೆಳಗಡೆ ತಗೊಂಡಿಲ್ಲ, ಮೇಲೇ ಇದನ್ನು ವರ್ಕ್ ಹಾಕೋತಾ ಇದ್ದೀನಿ. ಮತ್ತು ಇದನ್ನು ಈ ರೀತಿ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಇದನ್ನು ಇಲ್ಲಿ ಎಳಿಬೇಕು, ಎಳೆದು ಮತ್ತು ಈ ಕಡೆಯಿಂದ ಮೇಲೆ ತಗೋಬೇಕು. ಕೆಳಗಡೆ ತೊಗೊಂಡಾಗ ಈ ದಾರ ಮೇಲೆ ಬರುತ್ತೆ. ಮತ್ತು ಇಲ್ಲಿ ಈ ದಾರನ ಕೆಳಗಡೆ ನೀಡಲ್ ಹಾಕ್ಕೊಂಡು ಒಂದು ದಾರ ಕೆಳಗಡೆ ಇನ್ನೊಂದು ಮೇಲೆ ಈ ಥರ ಹಾಕ್ಕೊಂಡು ನೀಡಲ್ನ ದಾರನ ಎಳ್ಕೋಬೇಕು. ತುಂಬ ಎಳ್ಕೋಬೇಡಿ, ತುಂಬ ಎಳೆದಾಗ ಈ ರೀತಿ ಆಗುತ್ತೆ. ಸ್ವಲ್ಪ ನೀಟಾಗಿ ಕಾಣಲಿ ಅಂದರೆ ಸ್ವಲ್ಪ ಲೂಸಾಗಿ ದಾರನ ಹಿಡ್ಕೊಂಡು ಎಳೀರಿ. ಮತ್ತು ಇದನ್ನು ಈ ರೀತಿ ಹಾಕ್ಕೊಳ್ಳಿ. ಈ ಕಡೆ ಬನ್ನಿ. ಮತ್ತು ಈಗ ಇದು ಲಾಸ್ಟ್ ಒನ್ ಬಾಕ್ಸು ಹಾಕ್ಕೋಬೇಕು. ಇದು ಕಂಟಿನ್ಯೂ ಸ್ಟೆಪ್ ಬರುತ್ತೆ ಇದು. ಸಾರಿ, ನಾನು ಇಲ್ಲಿ ಹಾಕ್ಕೊಂಡ್ಬಿಟ್ಟೆ, ಇದು ಇಲ್ಲಿ ಹಾಕ್ಕೋಬೇಕು. ಈ ಕಡೆ ಹಾಕ್ಕೊಂಡು ಎಳ್ಕೊಳ್ಳಿ. ಮತ್ತು ಈ ದಾರದ ಕೆಳಗಡೆ ಹಾಕ್ಕೊಂಡು ನೀವು ಪ್ರತಿ ಸರ್ತಿ ಅಂದರೆ ರಿಂಗ್ನ ಚೇಂಜ್ ಮಾಡ್ಕೊಂಡು ಮಾಡಿಕೊಂಡೇ ಹಾಕ್ಕೋಬೇಕು. ಅಂದರೆ ಅದು ನೀಟಾಗಿ ನಿಮಗೆ ಹಾಕ್ಕೊಳ್ಳೋಕ್ಕೂ ಕಂಫರ್ಟ್ ಇರುತ್ತೆ.
ಇದಾಯ್ತಲ್ವ? ಈಗ ಲಾಸ್ಟಲ್ಲಿ ಇದು ಎರಡು ದಾರ ಮಧ್ಯೆ ಇರುತ್ತಲ್ಲ, ಆವಾಗ ನೋಡಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಪ್ರತಿ ಸರ್ತಿ ಹೇಳ್ತಾನೆ, ಇದು ಕೆಳಗಡೆ ತೊಗೊಂಡು ಒಂದು ಥ್ರೆಡ್ಡು ನೀಡಲ್ ಕೆಳಗಡೆ ಬರುತ್ತೆ. ಆಮೇಲೆ ಮತ್ತೆ ಇದನ್ನು ನೀಡಲಿಂದ ಈ ದಾರನ ಮೇಲೆ ತೊಗೋಬೇಕು. ಮತ್ತು ಒಂದು ಕೆಳಗೆ ಒಂದು ಮೇಲೆ, ಈ ರೀತಿ ಆದಾಗ ಅದು ಡಿಸೈನ್ ಚೆನ್ನಾಗಿ ಬರುತ್ತೆ. ಈಗ ಮತ್ತೆ ಇದನ್ನು ಕೆಳಗಡೆ ನೀಡಲ್ ಹಾಕ್ಕೊಂಡು ಎಳ್ಕೊಳ್ಳಿ. ಈಗ ಇಲ್ಲಿ ಎರಡು ದಾರ ಬಂತಲ್ವ, ಆವಾಗ ಇದನ್ನು ನೀವು ಈ ರೀತಿ ಕೆಳಗಡೆ ಸೇರಿಸ್ಕೊಂಡು ಒಂದು ಮೇಲೆ. ಈಗ ನಾವು ಹಾಕ್ತಿರೋ ದಾರ ಇಲ್ಲಿ ಕೆಳಗಡೆ ಬಂದಿದೆ, ಇಲ್ಲಿ ಮೇಲೆ ಬಂದಿದೆ, ಆಮೇಲೆ ಇಲ್ಲಿ ಕೆಳಗಡೆ ಬಂದಿದೆ, ಈಗ ಇದ್ರ ಮೇಲೆ ಬಂದಿದೆ. ಇದ್ರ ಮೇಲೆ ಬಂದಾಗ ಇದನ್ನು ನಾವು ಕೆಳಗಡೆ ಹಾಕ್ಕೋಬೇಕು. ಇದನ್ನು ಗಮನ ಕೊಟ್ಟು ನೋಡಿಕೊಂಡು ಹಾಕ್ಕೋಬೇಕು. ಈಗ ಎಂಡ್ ಆಯ್ತಲ್ವ, ಇದು ನೋಡಿ ಕಂಟಿನ್ಯೂ ಬರುತ್ತೆ. ಫಸ್ಟ್ ಸ್ಟೆಪ್ ಹಾಕಿದ ಮೇಲೆ ಸೆಕೆಂಡ್ ಸ್ಟೆಪ್ಪು ಕಂಟಿನ್ಯೂ ಎರಡು. ನೀವು ಎಲ್ಲಿ ಸ್ಟಾಪ್ ಮಾಡ್ತೀರೋ ಅಲ್ಲೇ ಸೆಕೆಂಡ್ ಸ್ಟೆಪ್ಪು ಸ್ಟಾಪ್ ಆಗಿಬಿಡುತ್ತೆ. ಈಗ ಇದನ್ನು ಇಲ್ಲಿ ಎರಡು ಮಧ್ಯೆ ದಾರ ಬಂದಿದೆ ಅಲ್ವಾ, ಈಗ ಇದನ್ನು ಕೆಳಗಡೆ ಹಾಕ್ಕೊಂಡಿದ್ದೀರಾ, ಈ ದಾರದ ಮೇಲೆ ಬರುತ್ತೆ. ಈ ದಾರನ ನೀವು ಎತ್ಕೋಬೇಕು. ಈ ರೀತಿ ನೀಡಲಿಂದ ಎತ್ಕೊಂಡು ಈಗ ಇದನ್ನು ಮತ್ತೆ ಇದನ್ನು ಇಲ್ಲಿ ತಗೊಂಡು, ಇಲ್ಲೊಂದು ದಾರ ಬಂದಿರುತ್ತೆ, ಇದನ್ನು ತಗೊಂಡು ಈ ಥರ ಹಾಕ್ಕೊಂಡು ಎಳ್ಕೊಳ್ಳಿ. ಎಳ್ಕೊಂಡು ಇದನ್ನು ಎಲ್ಲಿ ಸ್ಟಾರ್ಟ್ ಮಾಡಿರ್ತೀರೋ ಅಲ್ಲೇ ಇದನ್ನು ಕೆಳಗಡೆ ನೀಡಲ್ಲಿ ಹಾಕ್ಕೊಂಡು ಎಂಡ್ ಮಾಡ್ಕೊಳ್ಳಿ. ಈ ರೀತಿ ಎಳ್ಕೊಂಡು, ತುಂಬ ಎಳ್ಕೊಬೇಡಿ. ಇದನ್ನು ಒಂದು ನಾಟ್ ಹಾಕ್ಕೊಂಬಿಡಿ ಹಿಂದ್ಗಡೆ ಹಾಕ್ಕೊಂಡು ಇದನ್ನು ಕಟ್ ಮಾಡಿ ತಕ್ಕೊಂಬಿಡಿ. ನೀವು ಬ್ಲೌಸ್ ಸ್ಟಿಚ್ ಮಾಡೋಕ್ಕಿಂತ ಮೊದಲೇ ಇದನ್ನು ಹಾಕಿಬಿಟ್ರೆ ಈ ರೀತಿ ಇದ್ಯಾವುದೂ ಈ ಥರ ಕಾಣಿಸಂಗಿಲ್ಲ. ನೋಡಿ ಇದು ಎಷ್ಟು ಚೆನ್ನಾಗಿ ನೀಟಾಗಿ ಬಂತು. ನೀವು ಇದೇ ರೀತಿ ಸ್ವಲ್ಪ ದೊಡ್ಡ ದೊಡ್ಡ ಡಿಸೈನ್ ಹಾಕ್ಕೊಂಡು ಮಾಡ್ಬೋದು. ಇದು 4 ಬಾಕ್ಸು ಒಂದೇ ಥರ ಬರಬೇಕು. ಆವಾಗ ಇಲ್ಲಿ ಮಧ್ಯೆ ಸ್ವಲ್ಪ ಗ್ಯಾಪ್ ಇದೆಯಲ್ಲ, ಅದು ಅಷ್ಟು ಕಾಣಿಸಂಗಿಲ್ಲ. ನಾನಿಲ್ಲಿ ಚಿಕ್ಕ ಚಿಕ್ಕದು ಹಾಕಿದ್ದೀನಿ ನೋಡಿ, ಚಿಕ್ಕದು ಹಾಕಿದ್ದೀನಲ್ಲ, ನೀಟಾಗಿ ಬಂದಿದೆ. ಅದೇ ರೀತಿ ನೀವು ಚಿಕ್ಕದು ಹಾಕ್ಕೊಂಡು ಟ್ರೈ ಮಾಡಿ ನೋಡಿ. ಇಲ್ಲಿ ಚಿಕ್ಕದು ಹಾಕ್ಕೊಂಡು ಸಿಲ್ಕ್ ಥ್ರೆಡ್ ಯೂಸ್ ಮಾಡಿದ್ದೀನಿ ನಾನು ಇದಕ್ಕೆ. ಕಾಟನ್ ಥ್ರೆಡ್, ಅದಕ್ಕೆ ಇದು ಸ್ವಲ್ಪ ದಪ್ಪ ಬಂದಿದೆ, ಇದು ಸ್ವಲ್ಪ ತೆಳ್ಳಗೆ ಬಂದಿದೆ. ಇದಿಷ್ಟೇ ಫ್ರೆಂಡ್. ಆದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ನೀವು ಟೈಮ್ ತಗೊಂಡು ನಿಧಾನಕ್ಕೆ ಹಾಕ್ಕೊಂಡು ಟ್ರೈ ಮಾಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ ತಿಳಿಸಿ ಈ ಡಿಸೈನ್ ನಿಮಗೆ ಹೇಗೆ ಅನ್ನಿಸ್ತು ಅಂತ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. Bye.